ಹಾಯ್, ಹಲೋ, ನಮಸ್ಕಾರ. Educationmaster YouTube ಚಾನಲ್ಗೆ ಸ್ವಾಗತ. ಅದೇ ರೀತಿ ಇವತ್ತಿನ ಕ್ಲಾಸ್ ಒಳಗೆ ನೋಡೋಣ BA 3rd SEM OPTIONAL KANNADA DSC-5 ರೀ. ಇವತ್ತೇನು ನೋಡೋಣ ಅಂದ್ರೆ ಸಿಲೆಬಸ್ ನೋಡೋಣ. ಭಾರತೀಯ ಮತ್ತು ಪಾಶ್ಚಾತ್ಯ ಕಾವ್ಯ ಮೀಮಾಂಸೆ ಪರಿವಿಡಿ. ಅದೇ ರೀತಿ ಪರಿವಿಡಿ ಒಳಗೆ ಅಧ್ಯಾಯ ಫಸ್ಟ್ ನೋಡ್ರಿ, ಭಾರತೀಯ ಕಾವ್ಯ ಮೀಮಾಂಸೆ. ಅದೇ ರೀತಿ ಅದರೊಳಗೆ ಏನು ಕಾಣ್ಬೋದಂದ್ರೆ ಫಸ್ಟ್ನೇ ಅಧ್ಯಾಯ ಇದರೊಳಗೆ ಕಾವ್ಯ ಸ್ವರೂಪವನ್ನು ಕಾಣ್ಬೋದು. ಅದೇ ರೀತಿಯ ಕಾವ್ಯ ಕಾರಣಗಳು, ಅದೇ ರೀತಿ ಕಾವ್ಯ ಮೀಮಾಂಸೆ ಎಂದರೇನು, ಕಾವ್ಯ ಪ್ರಯೋಜನಗಳ ಕಾಣ್ಬೋದು. ಅದೇ ರೀತಿ ಅಧ್ಯಾಯ 2 ಪ್ರಮುಖ ಭಾರತೀಯ ಅಲಂಕಾರಿಕರು ಮತ್ತು ಸಿದ್ಧಾಂತಗಳ ಕಾಣ್ಬೋದು. ಅದೇ ರೀತಿ ಅದರ ಪಾಯಿಂಟ್ಸ್ ಯಾವ್ದ? ಭರತ, ಭಾಮಹ, ದಂಡಿ, ಅಭಿನವ ಗುಪ್ತ, ಆನಂದವರ್ಧನ ಮತ್ತು ಕುಂತಕ, ಕ್ಷೇಮೇಂದ್ರ, ರಾಜಶೇಖರ ಎಂಬ ನಿಯಮಗಳನ್ನು ಕಾಣ್ತಾವೆ. ಅದೇ ರೀತಿ ಅಲಂಕಾರ, ರಸ, ರೀತಿ, ಧ್ವನಿ, ಔಚಿತ್ಯ, ವಕ್ರೋಕ್ತಿ ಈ ನಿಯಮಗಳು ಕಾಣ್ತಾವ. ಅದೇ ರೀತಿ ಅಧ್ಯಾಯ 3 ಪಾಶ್ಚಾತ್ಯ ಕಾವ್ಯ ಮೀಮಾಂಸೆಯ ಪ್ರಮುಖ ಮೀಮಾಂಸಕರು ಮತ್ತು ಕಾವ್ಯದ ತತ್ವಗಳನ್ನು ಕಾಣಬಹುದು ಅಧ್ಯಾಯ 3ರಲ್ಲಿ. ತದನಂತರ ಪಾಶ್ಚಾತ್ಯ ಕಾವ್ಯ ಮೀಮಾಂಸಕರು ಯಾರ್ಯಾರು ಎಂಬುದನ್ನು ಇಲ್ಲಿ ತಿಳಿಬಹುದು ರೀ. ಅದೇ ರೀತಿಯ ತದನಂತರ ಕಾವ್ಯ ಕುರಿತು ಪರಿಕಲ್ಪನೆಗಳನ್ನು ಇಲ್ಲಿ ತಿಳಿದುಕೊಳ್ಬೋದು. ಅದೇ ರೀತಿಯ ಪ್ಲೇಟೋ ಅವರ ಅನುಕರಣವಾದಗಳು ಮತ್ತು ಅರಿಸ್ಟಾಟಲ್ ಅವರ ಕೆಥಾರ್ಸಿಸ್ ಮತ್ತು ಲಾಂಜಿನಸ್ ನಿಯಮಗಳು. ಅದೇ ರೀತಿಯ ಟಿ.ಎಸ್. ಮತ್ತು ಎಲಿಯಟ್ ವ್ಯಕ್ತಿಯ ನಿರಸನ ಮತ್ತು ಸಿದ್ಧಾಂತಗಳನ್ನು ಕಾಣ್ಬೋದು ರೀ ಮೂರನೇ ಚಾಪ್ಟರ್ ಒಳಗೆ. ಅದೇ ರೀತಿ ಪ್ರವೇಶಿಕೆಗಳು, ಇಲ್ಲಿ ನಿಯಮ ಪುಸ್ತಕ ಪ್ರವೇಶಿಕೆ, ಇಲ್ಲಿಂದ ಅಧ್ಯಾಯಗಳನ್ನು ನಾವು ನೋಡ್ಬೋದು. ಅಧ್ಯಾಯ ಮತ್ತು ಭಾರತೀಯ ಕಾವ್ಯ ಮೀಮಾಂಸೆಗಳನ್ನ ನೋಡ್ಕೋಬೋದು. BA 3rd SEM OPTIONAL KANNADA ಇದ್ರೊಳಗೆ ಎರಡು ಕ್ವಶನ್ ಪೇಪರ್ ನೀಡಲಾಗೈತಿ. ಅವು ಯಾವಂದ್ರೆ ಲಾಸ್ಟಕ್ಕೆ ಈ ಕೊನೆ ಎಂಡಿಗೆ, ವಿಡಿಯೋ ಕೊನೆ ಎಂಡಿಗೆ ಎರಡು ಕ್ವಶನ್ ಪೇಪರ್ ನೀಡಿದೆ. ಅವನ್ನ ನೀವು ಸಂಪೂರ್ಣವಾಗಿ ನೋಡ್ಕೊರಿ. ನೋಡಿ, ಈ PDF link ಬೇಕಾದ್ರೆ ಡಿಸ್ಕ್ರಿಪ್ಷನ್ ಲಿಂಕ್ ಐತಿ, ಅಲ್ಲಿ ಹೋಗಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಿಮ್ಗೆ ಆ PDF link ಬೇಕಾದ್ರೆ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿರಿ.
ಇಲ್ಲಿ ನೋಡೋದ್ರೆ ಕಾವ್ಯ ಸ್ವರೂಪ ಮತ್ತು ಲಕ್ಷಣಗಳನ್ನು ಕಾಣಬಹುದು. ಪ್ರತಿಯೊಂದು ನಿಯಮಗಳನ್ನು ಈ PDFನೊಳಗೆ ನಿಮ್ಗೆ ಅವೈಲೇಬಲ್ ಐತಿ. ಈ PDF ಬೇಕಾದ್ರೆ ನಿಮ್ಗೆ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿರಿ. ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಅದ ಕಮೆಂಟ್ ಮಾಡಿರಿ. BA 3rd sem DSC 5 question paper ಇದು. ಕ್ವಶನ್ ಪೇಪರ್ನ ಲಾಸ್ಟಿಗೆ ನಾವು ಹಾಕ್ತೀವಿ. ನೀವು ಸಿಲೆಬಸ್ PDF ಬೇಕಾದ್ರೆ ಟೆಲಿಗ್ರಾಮ್ಗೆ ಜಾಯ್ನ್ ಆಗಿರಿ. ಆ ಟೆಲಿಗ್ರಾಮ್ ಚಾನಲ್ದಾಗ ನಿಮ್ಗೆ ಸಿಗ್ತಾವೆ. ಇಲ್ಲಿ ಅಧ್ಯಾಯ 2 ಯಾವುದಂದ್ರೆ ಪ್ರಮುಖ ಭಾರತೀಯ ಅಲಂಕಾರಿಕ ಮತ್ತು ಸಿದ್ಧಾಂತಗಳ ಮತ್ತು ಭರತ ನಾಟ್ಯಶಾಸ್ತ್ರಗಳನ್ನು ನೋಡ್ಬೋದು. ಅದೇ ರೀತಿ ಈ ನಿಯಮಗಳನ್ನು ಇಲ್ಲಿ ಏನೇನು ಕೊಟ್ಟಾರಂದ್ರೆ 36 ಅಧ್ಯಾಯಗಳು ಮತ್ತು ಅದರ ಅಂಶಗಳು ಮತ್ತು ರಸಗಳು ಮತ್ತು ಸ್ಥಾಯಿ ಭಾವನೆಗಳು ಮತ್ತು 33 ಸಂಚಾರಗಳನ್ನು ನೋಡ್ಬೋದು. ಇಲ್ಲಿ ನವರಸಗಳನ್ನು ಕಾಣ್ಬೋದು. ಈ PDF ಒಳಗೆ ಎಲ್ಲನೂ ಅದಾವೆ ರೀ. ನೀವು ಸರಿಯಾಗಿ ಓದಿ ಸರಿಯಾಗಿ ನೋಟ್ಸ್ ಮಾಡ್ಕೊರಿ. ನಿಮ್ಮ ಮೊಬೈಲ್ ಒಳಗೆ ಕ್ಲಿಯರ್ ಕಾಣ್ಲಿಕ್ಕೆ ಕ್ವಾಲಿಟಿ, ಯೂಟ್ಯೂಬ್ ಕ್ವಾಲಿಟಿ ಜಾಸ್ತಿ ಇಟ್ಕೊರಿ. ಅಲ್ಲಿ 720 ಅಬೌವ್ ಇಟ್ಕೊರಿ, ಅಲ್ಲಿ ನಿಮ್ಗೆ ಸರಿಯಾಗಿ ಕಾಣ್ತದ. ಕಂಪ್ಲೀಟ್ ಈ PDF ನಿಮ್ಗೆ ಬೇಕಾಗಿತ್ತಂದ್ರೆ ಟೆಲಿಗ್ರಾಮ್ದಾಗ ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ಇದು ಮಾಡಿರಿ. ಡಿಸ್ಕ್ರಿಪ್ಷನ್ ಲಿಂಕ್ ಒಳಗೆ ನಾನು ಇದ್ರ ಲಿಂಕ್ ಹಾಕಿರ್ತೀನಿ, ನೀವು ಜಾಯ್ನ್ ಆಗಿರಿ. ಕಂಪ್ಲೀಟ್ ವಿಡಿಯೋ PDF ನಿಮ್ಗೆ ಸಿಗ್ತದೆ. ಇದಷ್ಟು ಕಂಪ್ಲೀಟ್ ವಿಡಿಯೋ ಕಂಪ್ಲೀಟ್ ಟೆಲಿಗ್ರಾಮ್ ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ಜಾಯ್ನ್ ಆಗಿರಿ. Thank you all. ಅದೇ ರೀತಿ ಇಲ್ಲಿ ಕ್ವಶನ್ ಪೇಪರನ್ನು ನೀವು ನೋಡ್ಕೋಬೋದು. ಇಲ್ಲಿ ನೋಡ್ರಿ, ಮಾದರಿ ಪ್ರಶ್ನೆ ಪತ್ರಿಕೆ. ಇಲ್ಲಿ ಎಷ್ಟು ಕ್ವಶನ್ ಪೇಪರ್ ಅದಾವ ಅಂದ್ರೆ ಇಲ್ಲಿ 2 ಕ್ವಶನ್ ಪೇಪರ್ ಅದಾವ. ಮೇಲೆ ಒಂದೈತಿ, ಇಲ್ಲಿ ತೋರಿಸ್ತೀನಿ ಒಂದು ಸೆಕೆಂಡ್.
ಇಲ್ಲಿ ಗ್ರಂಥಗಳನ್ನು ಕಾಣಬಹುದು, ಮೀಮಾಂಸಕರನ್ನು ಕಾಣಬಹುದು, ಗ್ರಂಥವನ್ನು ಕಾಣಬಹುದು. ಮಾದರಿ ಪ್ರಶ್ನೆ ಪತ್ರಿಕೆ ಇಲ್ಲಿ ಒಂದನ್ನು ನೋಡ್ಬೋದು ರೀ. ಅದೇ ರೀತಿ 1, 5 ಪ್ರಶ್ನೆಗಳಿಗೆ 4 ವಾಕ್ಯಗಳನ್ನು ಉತ್ತರಿಸಿ, 5 ಮಾರ್ಕ್ಸ್ ಇಂಪಾರ್ಟೆಂಟ್ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಕಾಣಬಹುದು.